ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ.
ಓಕೆ, ನನ್ನ ಹೆಸರು ಹರ್ಷ ಅಂತ. ನಾನು ಜನಾರ್ದನ್ ಮೂರ್ತಿಯವ್ರ ಮಗ, ಎನ್ ಎಸ್ ಜನಾರ್ದನ್ ಮೂರ್ತಿಯವರ ಹಿರಿಯ ಮಗ. ನಾನು ಹಾಲಿ ಇವಾಗ ಒಂದು ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಬ್ರಾಂಚ್ ಮ್ಯಾನೇಜರಾಗಿ ಕೆಲಸ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ಮ ನಮ್ಮ ತ ಇದು ಏನೋ ಲೋಹಶಿಲ್ಪ ಬಂದ್ಬಿಟ್ಟು ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರೋದು ಇದು. ನಮ್ಮ ತಂದೆ, ನಮ್ಮ ತಾತ, ಮುತ್ತಾತ ಆಲ್ಮೋಸ್ಟ್ ಒಂದು ಸೆವೆಂಟೀನ್ ಫಿಫ್ಟಿಯಿಂದ ನಮ್ಮ ಫ್ಯಾಮಿಲಿದು ಹಿಸ್ಟ್ರಿ ಇದೆ ಇದು. ಸೊ ಇವಾಗ ತುಂಬ ಈಗ ಪ್ರಚಲಿತದಲ್ಲಿರೋದು ಏನಂತ ಹೇಳಿದ್ರೆ, ನಮ್ಮ ತಂದೆ ಆಮೇಲೆ ತಾತ ಕೆಲಸ ಮಾಡಿರೋ ಚಾಮುಂಡೇಶ್ವರಿ ವಿಗ್ರಹ, ಜಂಬೂ ಸವಾರಿಯಲ್ಲಿ ಬರುವಂಥ ವಿಗ್ರಹ ಅದು. ಅದು ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮಾಡಿದ್ದದು. ಅದು ಸ್ಟಾ ಅದು ಸ್ಟಾರ್ಟ್ ಮಾಡಿದ್ದವರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ಅದು ಪೂರ್ಣ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ಎಂಬತ್ತೊಂಬತ್ತರಿಂದ ನೀವು ಜಂಬೂ ಸವಾರಿ ಮೇಲೆ ಏನು ನೋಡ್ತಾ ಇದ್ದೀರಾ, ಅದು ನಮ್ಮ ತಂದೆ ಆಮೇಲೆ ನಮ್ಮ ತಾತ ಮಾಡಿರುವಂಥ ವಿಗ್ರಹ ಅದು. ಇದಕ್ಕೆ ಹೇಳೋದು ಮಹಿಷಾಸುರ ಮರ್ದಿನಿ ಅಂತ. ಇದಕ್ಕೆ ನೀವು ನೋಡ್ಬೋದು ಅಷ್ಟಭುಜಗಳಿದೆ. ಓಕೆ, ಶಂಕುಚಕ್ರ, ಆಮೇಲೆ ಬಿಲ್ಲು ಬಾಣ, ಆಮೇಲೆ ಒಂದು ಕೈಯಲ್ಲಿ ಕತ್ತಿ ಗುರಾಣಿ, ಇನ್ನೆರಡು ಕೈಯಲ್ಲಿ ಒಂದು ತ್ರಿಶೂಲ ನೋಡ್ಬೋದು. ತ್ರಿಶೂಲ ಮಹಿಷಾಸುರಂಗೆ ಸಂಹಾರ ಮಾಡ್ತಾ ಇರೋದು. ಇದ್ರದ್ದು ಪ್ರಭಾವಳಿ ಇದೆ. ಓಕೆ, ತಾಯಿ ಚಾಮುಂಡೇಶ್ವರಿ, ಮಹಿಷಾಸುರ, ಈ ಕಡೆ ಎಮ್ಮೆ, ಆಮೇಲೆ ಇದು ಪೀಠ. ಓಕೆ, ಇದೆಲ್ಲ ಒಂದು ಡಿಸ್ಮ್ಯಾಂಟಲ್ ಮಾಡ್ಬೋದು ನಾವು. ಮಾ ಒಂದು ಕೆಲಸಕ್ಕೆ ಪಾಲಿಶ್ ಹಾಕಬೇಕಾದ್ರೆ, ಇಲ್ಲ ಬೇರೆ ಏನೋ ಕೆಲಸ ಇದ್ದರೆ ಮುಂದಕ್ಕೆ ಏನಾದ್ರು ಕೆಲಸಕ್ಕೆ ಆಗ್ಬೋದು ಅನ್ನೋದಕ್ಕೋಸ್ಕರನೇ ಅದನ್ನು ಒಂದು ಡಿಸ್ಮ್ಯಾಂಟಲ್ ಮಾಡಿ ತಿರ್ಗಾ ಜಾಯಿಂಟ್ ಮಾಡ್ಬೋದು ಇದನ್ನು. ಇದ್ರದ್ದು ಇದು ವಿಶೇಷತೆಗಳಿದು. ಇದು ಕಂಪ್ಲೀಟ್ ನಿಮಗೆ ಪಂಚಲೋಹದಲ್ಲಿ ಮಾಡಿರೋದು ಇದು. ಪಂಚಲೋಹದಲ್ಲಿ ಎಲ್ಲರೂ ಸುಮಾರು ಜನ ಹೇಳೋದೇನಂತ ಹೇಳಿದ್ರೆ ಚಿನ್ನದಿರ್ಬೋದು, ಚಿನ್ನದ ಚಿನ್ನದ ಅಂತ ಹೇಳ್ತಾರೆ. ಆದರೆ ಇದು ಚಿನ್ನದಲ್ಲ, ಇದು ಪಂಚಲೋಹ ವಿಗ್ರಹ ಇದು. ಸೊ ಅದನ್ನ ನೋಡೋಕ್ಕೆ ಮಾತ್ರ ಚಿನ್ನದ ಥರನೇ ಕಾಣುತ್ತೆ ಇದು. ಪಾಲಿಶಲ್ಲಿ ಆದ್ಮೇಲೆ ಅಂತೂ ಅದ್ರ ಹೊಳಪು ತುಂಬ ಅದರದ್ದೇ ಆದಂಥ ವಿಶೇಷತೆ ಇರುತ್ತೆ. ಸೊ ಇದು ಒಂದು ತಾಯಿ ಚಾಮುಂಡೇಶ್ವರಿ ಬಗ್ಗೆ.
ಸೊ ಈ ಒಂದು ವಿಗ್ರಹದ ವೆಯ್ಟ್ ಏನಿರ್ಬೋದು ಸರ್?
ಇದು ಒಂದು ಸರಿಸಮಾನವಾಗಿ ಎಪ್ಪತ್ತೆರಡು ಕೆ ಜಿ ಇದೆ. ಓಕೆ, ಎಪ್ಪತ್ತು ಕೆ ಜಿ.
ಓಕೆ, ಏನ್ ಎಪ್ಪತ್ತೆರಡು ಕೆ ಜಿ ಅಂತಂದ್ರೆ ಅದು ಅಪ್ರಾಕ್ಸಿಮೇಟ್ ಒಂದು ನಂಬರ್ ಅಥವಾ ಯಾವ್ದಾದ್ರು ಏನದು ಸೆವೆಂಟಿ ಟು ಅಥವಾ ಇಷ್ಟೇ ವೆಯ್ಟ್ ಇರಬೇಕು ಅಂತ ಪ್ಯಾಲೇಸ್ ಬೋರ್ಡ್ ಅವರು ಏನಾದ್ರು ಹೇಳಿದ್ರು?
ಈಗ ಮೊದಲೇ ನಾನು ತಿಳಿಸಿದಾಗೆ ಅಂಬಾರಿಲಿ ಮೊದಲು ಮಹಾರಾಜರು ಕೂತ್ಕೋತಾ ಇದ್ರು. ಒಂದು ಸರಿ ಸಮಾನ ಒಂದು ಒಬ್ಬ ವ್ಯಕ್ತಿ ತೂಕ ಬಂದ್ಬಿಟ್ಟು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಇರ್ಬೋದು ಅವ್ರು ಕೂತ್ಕೋತಾ ಇದ್ದಿದ್ದು. ಅವಾಗ ನಮ್ಗೆ ತಂದೆಗೆ ಏನು ಚಾಲೆಂಜ್ ಬಂದಿದೆ ಅಂತ ಹೇಳಿದ್ರೆ, ಇದ್ರದ್ದು ಅದೇ ಅದೇ ಒಂದು ತೂಕನ ನಿಲ್ಲಿಸ್ಬೇಕು ಅಂತ. ಓಕೆ, ಆ ಒಂದು ಮ್ಯಾಚ್ ಮಾಡೋಕ್ಕೋಸ್ಕರ ಅವರು ಸೆವೆಂಟಿ ಟೂ ಕಿಲೋಸ್ಗೆ ಲಾಸ್ಟಲ್ಲಿ ಫೈನಲ್ ಫೈನಲ್ ಟಚಲ್ಲಿ ಬಂದು ಕೂತ ಕೂತಿದೆ. ಇವಾಗ ಒಂದು ಮಹಾರಾಜರು ಏನು ಕೂತ್ಕೋತಾ ಇದ್ರು, ಆಮೇಲೆ ತಾಯಿ ಚಾಮುಂಡೇಶ್ವರಿ ವಿಗ್ರಹ ಏನಿದೆ, ಎರಡು ಆಲ್ಮೋಸ್ಟ್ ಈಕ್ವಲೆಂಟ್ ವೆಯ್ಟ್ ಇದೆ ಅದ್ರದ್ದು.
ಓಕೆ, ಅಂದ್ರೆ ನೀವು ಹೇಳ್ತಾ ಇದ್ದಾಗ ಇದ್ದಿದ್ದಂತಹ ರಾಜರು ಬಂದು ಜೈ ಚಾಮರಾಜ ಒಡೆಯರ್ ಅಲ್ವಾ?
ಅದೊಂದು ವಿಶೇಷ ಮಾಡಿ ಹೌದು
ಓಕೆ, ಸೊ ಜೈ ಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಇವರು ನಿಮ್ ತಂದೆ ತಂದೆ ಮತ್ತೆ ತಾತ ಅವರು ಇದನ್ನ ಮಾಡಿಕೊಟ್ಟಿದ್ದು.
ಹೌದು. ಅದಕ್ಕೋಸ್ಕರ ಒಂದು ಏನೋ ಒಂದು ಆನೆಯಲ್ಲಿ ಆನೆಯಲ್ಲಿ ಇಟ್ಟಾಗಲೂ ಅದಕ್ಕೂ ಆನೆಗೂ ತೊಂದರೆ ಆಗಬಾರ್ದು. ಓಕೆ, ಆ ಒಂದು ಅಳತೆ ಪ್ರಮಾಣವಾಗಿ ಏನು ಮಾಡಿದ್ದಾರೆ ಅದು ಕರೆಕ್ಟಾಗೆಲ್ಲ ಕೂಡಿಸಿದಾಗ ಒಂದು ಒಂದು ಅಪ್ರಾಕ್ಸಿಮೇಟ್ ಆಗಿ ಸೆವೆಂಟಿ ಟೂ ಕಿಲೋಸ್ ಬಂದಿದೆ. ಇದು ಒಂದು ಮನುಷ್ಯ ಒಂದು ಮಹಾರಾಜನ ಹೆಂಗೆ ಕೂತ್ಕೋತಾ ಇದ್ರು, ಅಲ್ಲಿ ವಿಗ್ರಹನ ಇಡ್ತಾ ಇದ್ರು, ಅದಕ್ಕೇನೋ ಒಂದು ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಈ ಒಂದು ತೂಕಕ್ಕೆ ಬಂದಿದೆ ಕರೆಕ್ಟಾಗಿ.
ಓಕೆ,
ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಈಗ ದೇವರೇ ಇದು ಕೆಲಸ ಮಾಡಿಸ್ಕೊಂಡಿರೋ ಅಂತ ಒಂದು ಸಾಕ್ಷಿ ಏನಂತ ಹೇಳಿದ್ರೆ, ಇದ್ರದ್ದು ಭಾರನೂ ಎಪ್ಪತ್ತೆರಡು ಕೆ ಜಿ. ಆಮೇಲೆ ನಮ್ಮ ತಂದೆಗೆ ಅವ್ರಿಗೆ ಕಾಲವಾಗಿ ಅವ್ರಿಗೆ ವಯಸ್ಸಾಗಿದ್ದಿದ್ದು ಎಪ್ಪತ್ತೆರಡು ಎಪ್ಪತ್ತೆರಡು ಅವ್ರ ಕಾಲವಾಗಿ ನಾಲ್ಕೂವರೆ ವರ್ಷ ಆಯಿತು, ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಹದಿನಾರನೇ ತಾರೀಕು. ಸೊ ಇವಾಗ ಇದೆಲ್ಲ ಇದೆಲ್ಲ ನೋಡಿದೆ ನೆನ್ಸ್ಕೊಳ್ತಾ ಇದ್ರೆ ಇದೆಲ್ಲ ಏನನ್ಸುತ್ತೆ ಅಂತ ಹೇಳಿದ್ರೆ, ನಮ್ಮ ತಂದೆ ಪಾಪ ಅವ್ರು ಬಂದಿದ್ದೆ ಈ ಒಂದು ಕೆಲಸ ಮಾಡೋಕ್ಕೋಸ್ಕರ ಅನ್ಸುತ್ತೆ. ಅವ್ರು ಇರೋರ್ಗೂ ಕೆಲಸ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಎಲ್ಲ ಎಲ್ಲ ತಾಯಿ ಚಾಮುಂಡೇಶ್ವರಿ ಕೃಪೆ. ಸೊ ಇಷ್ಟ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಷ್ಟೊಂದು ಅದ್ಭುತವಾದ ಒಂದು ವರ್ಕ್ಗಳನ್ನ ಮಾಡಿರುವಂತಹ ನಿಮ್ಮ ತಂದೆಯವರು ಮತ್ತೆ ನಿಮ್ಮ ತಾತ ಅವರಿಗೆ ಸರ್ಕಾರದಿಂದ ಯಾವ್ದಾದ್ರು ಪ್ರಶಸ್ತಿಗಳು ಅಥವಾ ಗುರುತಿಸೋದಾಗ್ಲಿ ಸರ್ಕಾರದವ್ರು ಮಾಡಿದಾರ?
ಹ್ಞೂ ಖಂಡಿತ. ನಮ್ಮ ತಾತ ರಾಷ್ಟ್ರ ಪ್ರಶಸ್ತಿ ವಿಜೇತ ಎನ್ ಪಿ ಶ್ರೀನಿವಾಸಾಚಾರ್ ಎರಡು ಬಾರಿ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ವಿ ವಿ ಗೇರಿ ಅವರಿಂದ, ಆಮೇಲೆ ಇನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಇಂದಿರಾ ಗಾಂಧಿ ಅವರಿಂದ. ಸೊ ನೀವು ನೋಡ್ಬೋದೀಗ, ಇದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನಮ್ಮ ತಾತನಿಗೆ ಇಂದಿರಾ ಗಾಂಧಿ ಅವ್ರು ಕೊಟ್ಟಿರೋ ಒಂದು ಸರ್ಟಿಫಿಕೇಟು. ಜೊತೆಗೆ ಅವ್ರಿಗೆ ಒಂದು ಒಂದು ಮೆಮೊರೇಬಲ್ ಆಗಿರಲಿ ಅನ್ನೋದಕ್ಕೋಸ್ಕರ ವಿಶ್ವಕರ್ಮದವ್ರದ್ದು ಒಂದು ಏನು ಪಂಚಭೂತಗಳಿದೆ, ಪಂಚಭೂತಗಳ ಸಂಕೇತವಾಗಿ ಇದೊಂದು ನೆನಪಿನ ಕಾಣಿಕೆ ಕೊಟ್ಟಿದ್ದಾರೆ. ಇದ್ರ ಹಿಂದ್ಗಡೆ ನೋಡ್ಬೋದು, ಭಾರತ ಸರ್ಕಾರದವ್ರು ಕೊಟ್ಟಿರೋದು ಇದು. ಅದಲ್ಲದೆ ನಮ್ಮ ತಂದೆಗೆ, ನಮ್ಮ ತಾತನಿಗೆ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ ಕೊಟ್ಟು ಕೊಟ್ಟಿದ್ದಾರೆ. ಇದು ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ ನೋಡ್ಬೋದು.
ಹ್ಮ್. ಇದೆಲ್ಲ ಇದು- ಇದೆಲ್ಲ ಮಿಗಿಲಾಗಿ ನಮ್ಮ ತಾತನ ಹೆಸರ ನಮ್ಮ ತಾತನ ಹೆಸರಲ್ಲಿ ನಾವಿರೋ ಏರಿಯಾ ಬ್ಲಾಕ್ಗೆನೆ ಶಿಲ್ಪಿ ಶ್ರೀನಿವಾಸಾಚಾರ್ ಬ್ಲಾಕ್ ಅಂತ ಹೆಸರಿಟ್ಟಿದ್ದಾರೆ. ಅದು ಅದು ಸರ್ಕಾರದಿಂದ ಕೊಡುಗೆ. ಅದು ಆಗಿನ Marutirao Pawar M L A ಆಗಿದ್ದರು. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯ ಸುಗಮವಾಗಿ ಸಾಗಿದೆ. ಅದೊಂದು ನಾವು ಯಾವಾಗಲೂ ಅವ್ರಿಗೆ ಆಭಾರಿ ಆಗಿರ್ತೀವಿ. ಓಕೆ, ಅದಾದಮೇಲೆ ನಮ್ಮ ತಂದೆಗೆ ಸಾಕಷ್ಟು ಆ, ಪ್ರಶಸ್ತಿಗಳು ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ದಸರಾ ಉತ್ಸವ ಸಮಿತಿಯವರು ಕೊಟ್ಟಿದ್ದಾರೆ. ಆಮೇಲೆ ಲಲಿತಿಕಾ ಅಕಾಡೆಮಿಯವರು ಕಲಾಮಂದಿರದಲ್ಲಿ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ. ಆ, ಅದು ಆಮೇಲೆ ಆ, ಅದಕ್ಕಿಂತ ಮುಖ್ಯವಾಗಿ ಆ, ಕರ್ನಾಟಕದ second highest award, Karnataka state government second highest award Rajyotsava ಪ್ರಶಸ್ತಿ ನಮ್ಮ ತಂದೆಗೆ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ ಬಂದಿದೆ. ಅದೀಗ ನೋಡ್ಬೋದು ನೀವೀಗ. ಹ್ಮ್. ಇನ್ನೂ ಸಾಕಷ್ಟು ಸಂಘ ಸಂಸ್ಥೆಗಳು ನಮ್ಮ ತಂದೆಗೆ ಗುರುತಿಸಿದ್ದಾರೆ. ಓಕೆ, ಇದು ನಮ್ಮ ತಂದೆಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಆ, ಕೆಲವಾರು ಹಲವಾರು ಪತ್ರಿಕೆಗಳಲ್ಲಿ ಆ, ಸುದ್ದಿಗಳು ಬಂದಾಗ ಅದನ್ನು ಒಂದು ಕೊಲ್ಯಾಜ್ ಮಾಡಿ ನನ್ನ ತಮ್ಮ ನಮ್ಮ ತಂದೆಗೆ ಒಂದು ಕೊಡುಗೆ ಕೊಟ್ಟಿದ್ದಾನೆ. ಇದು ನೀವು ನೋಡ್ಬೋದು, ಎಲ್ಲ ಪ್ರಶಸ್ತಿ ಕೊಡೋ ಟೈಮಲ್ಲಿ. ಅವಾಗ ಆ್ಯಕ್ಚುಲಿ ಟ್ವೆಂಟಿ ಟ್ವೆಂಟಿಲಿ ಕೊರೋನಾ ಇತ್ತು. ಆ ಕೊರೋನಾ ಟೈಮ್ಗೋಸ್ಕರ ಎಲ್ಲರೂ ನೀವು ಎಲ್ಲರೂ ಮಾಸ್ಕ್ ಹಾಕೊಂಡಿದ್ದು ನೋಡಿದ್ದೀರ. ಸೊ ನಾನು ಆ ಪ್ರಶಸ್ತಿ ಕೊಡೋ ಟೈಮಲ್ಲಿ ಹೋಗಿದ್ದೆ. ಓಕೆ, ಇವಾಗ ನೀವು ನಮ್ಮ ತಾತ ಆಮೇಲೆ ನಮ್ಮ ತಂದೆ ಮಾಡಿರೋ ಕೆಲಸಗಳು ಕೆಲವೊಂದು ನೋಡ್ಬೋದು. ಸ್ಟಾರ್ಟಿಂಗಿಂದ ಇದು ತ್ವಷ್ಟ ಬ್ರಹ್ಮ ಅಂತ. ಇದು ಫಾರಿನ್ಗೆಲ್ಲ ಹೋಗ್ಬಿಟ್ಟು ಒಂದು ಟೂರ್ ಮಾಡ್ಕೊಂಡು ಬಂದಿದೆ ಪ್ರದರ್ಶನ. ಇದು ಹರಿಹರ ಅಂತ, ಕಪಟ ಭೈರವಿ. ಮುಂದಕ್ಕೆ ನೋಡಿ, ಶಕುನ ಶಾರದೆ, ಸರಸ್ವತಿ, ಅದು ನಾಟ್ಯ ಸರಸ್ವತಿ. ಇದು ವೇಣುಗೋಪಾಲ, ಪ್ರಭಾವಳಿ ಹಾಕಿರೋ ವೇಣುಗೋಪಾಲ. ಇದು ಅರ್ಧನಾರೇಶ್ವರ. ಈ ಈ ಕೆಲಸಕ್ಕೇನೆ ನಮ್ಮ ತಾತನಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿರೋದು. ಈ ಅರ್ಧನಾರೇಶ್ವರ ವಿಶೇಷತೆ ಏನಂತ ಹೇಳಿದ್ರೆ, ಇದು ಆ, ಎರಡು ಮೆಟಲ್ದು. ಈಶ್ವರಂದು ಭಾಗ ಬಂದ್ಬಿಟ್ಟು ಬ್ರಾಸಲ್ಲಿದೆ, ಆ, ಪಾರ್ವತಿ ಭಾಗ ಬಂದ್ಬಿಟ್ಟು ಕಾಪರಲ್ಲಿದೆ. ಬೈ ಮೆಟಲ್ ಕ್ಯಾಸ್ಟಿಂಗ್ ಮಾಡಿರೋದು. ಇದು ನಾಟ್ಯ ಸರಸ್ವತಿ, ಇದು ದ್ವಿಲೋಹದ್ದೇ. ಇದು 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 ಚಾಮುಂಡೇಶ್ವರಿ. ಇದು ಮಾಡಿದ್ದು ಆಲ್ಮೋಸ್ಟ್ ಒಂದು ಸಿಕ್ಸ್ಟೀಸಲ್ಲಿ, ಸಿಕ್ಸ್ಟೀಸಿಂದ ಸೆವೆಂಟೀಸಲ್ಲಿ.
ಈ ಕೆಲಸಗಳೆಲ್ಲ ಮಾಡಿರೋದು ಅವರು.
ಸರ್, ಆಕ್ಚುಲಿ ಇದು ಚಾಮುಂಡೇಶ್ವರಿ ಅಂತ ಹೇಳಿದ್ರಿ ಅಲ್ಲ, ಆ ಇದರಲ್ಲಿ ಒಂದು ಮಹಿಷಾಸುರನ ಮಹಿಷಾಸುರನ ನೋಡಿದೀವಿ ನಾವು, ಮರ್ದನ ಮಾಡ್ತೀವಿ.
ಹ್ಮ್ ಹ್ಮ್
ಇದ್ರಲ್ಲಿ ಇಬ್ರು ಇದಾರಲ್ಲ ನೋಡಿ, ಲೆಫ್ಟ್ ಅಲ್ಲಿ ಒಬ್ರು ಇದಾರೆ, ಈವನ್ ರೈಟ್ ಅಲ್ಲಿ ಒಬ್ರು ಇದಾರೆ, ಈವನ್ ಎಮ್ಮೆ ಸಹ ಇದೆ.
ಹ್ಮ್
ಇದ್ರ ಬಗ್ಗೆ ಏನಾದ್ರೂ ಆ, ಹೇಳ್ಬೋದಾ?
ಅದು ದ್ವಿರೂಪ ಇರ್ಬೋದು,
ಓಕೆ.
ಇಬ್ರು ಮಹಿಷಾಸುರಗಳು ಇರ್ಬೋದು. ಆದರೆ ಅದು ಯಾಕೆ ಮಾಡಿದೆ ನನಗೂ ಗೊತ್ತಿಲ್ಲ ಅದು.
ಅಥವಾ ಒಂದ್ ಕಡೆ ಒಂದು ಕತೆ ಇದೆಯಲ್ಲ, ಚಂಡಮುಂಡ ಅನ್ನೋ ರಾಕ್ಷಸ ರಾಕ್ಷಸರನ್ನ ಸಂಹಾರ ಮಾಡಿದ್ರು ಅಂತ.
ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು, ಇದ್ರೂ ಇರ್ಬೋದು.
ಅದು ಓಕೆ.
ಈ ಈ ಈಗ ನೀವೇನ್ ನೋಡ್ತಾ ಇದ್ದೀರಾ, ಈ ಚಾಮುಂಡೇಶ್ವರಿ ಕೆಲಸಗಳೆಲ್ಲ ಇದು ನಮ್ಮ ಮನೆಯಲ್ಲೇ ಮಾಡಿರೋದು. ಇದು ಇದು ನಮ್ಮ ತಂದೆ, ಆಮೇಲೆ ನಮ್ಮ ತಾತ. ಇದು ಒಂದು ಕೆಲಸ ಮಾಡೋ ಟೈಮಲ್ಲಿ ಅದು ನೋಡ್ಬೋದು. ನಮ್ಮಮ್ಮ ಇಟ್ಕೊಂಡಿರೋದು ವ್ಯಾಕ್ಸ್ ಮಾಡಲ್, ಅದು ಮೇಣದಲ್ಲಿ ಮಾಡಿರೋ ವ್ಯಾಕ್ಸ್. ಈ ಕೆಲಸಗಳೆಲ್ಲ ನಮ್ಮ ತಾತ ಡಿಸೈನ್ ಸೆಂಟ್ರಲ್ಲಿ ಕೆಲಸ ಮಾಡ್ತಾಯಿದ್ರು. ಆ ಟೈಮಲ್ಲಿ ಇದೆಲ್ಲ ಕೆಲಸಗಳು ಮಾಡಿರೋದು ಇದು.